ನಾನು ನನ್ನ ತಂದೆನ in the year 2006 March 13 ಅಲ್ಲಿ ಕಳ್ಕೊತೀನಿ in a terrible accident. So ಆ ಒಂದು ಪೇಯ್ನ ನಾನು ಮೋಟಿವೇಶನ್ನ ಕನ್ವರ್ಟ್ ಮಾಡಿಕೊಂಡು ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀನಿ. ಟ್ರಾಫಿಕ್ ಸಿಗ್ನಲಲ್ಲಿ ನಿಂತ್ಕೊಂಡು ಹೋರ್ಡಿಂಗ್ಸ್ನ ಇಟ್ಕೊಂಡು wear helmet, don't jump red signal, save lives, drive safe ಅನ್ನೋ ಥರ. ನಿಮ್ಮದೊಂದೇ ಲೈಫಲ್ಲ, ನಿಮ್ಮಿಂದ ಇನ್ನೊಬ್ರ ಲೈಫು ನಿಮ್ಮ ಕೈಯಲ್ಲಿರುತ್ತೆ. ದಯವಿಟ್ಟು ಹೆಲ್ಮೆಟ್ನ ಧರಿಸಿ ವಾಹನ ಚಲಿಸಿ.
ಇವತ್ತಿನ ದಿನಗಳಲ್ಲಿ ನಾವಾಯಿತು, ನಮ್ಮ ಕೆಲಸ ಆಯಿತು ಅಂತ ಅಂದ್ಕೊಳ್ಳುವಂತಹ ಜನಗಳ ಮಧ್ಯೆ ತಮ್ಮ ಒಂದು ಲೈಫಲ್ಲಿ ಪ್ರೀಷಿಯಸ್ ಪರ್ಸನನ್ನು ಕಳ್ಕೊಂಡು ಆ ನೋವನ್ನು ಮೋಟಿವೇಟ್ ಆಗಿ ತೆಗೆದುಕೊಂಡು ಜನಗಳಿಗೆ ಈ ರೀತಿಯಾದಂತಹ ಲಾಸ್ ಅವರ ಫ್ಯಾಮಿಲಿಲಿ ಆಗಬಾರ್ದು ಎನ್ನುವ ನಿಟ್ಟಿನಲ್ಲಿ ಒಂದಷ್ಟು ವೀಡಿಯೋಸ್ಗಳನ್ನು ಮಾಡಿ ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡ್ತಾ ಇರುವಂತಹ ಮೋಹನ್ ಅವರು, ಅವ್ರ ಬಗ್ಗೆ ನಿಮಗಾಗಲೇ ಇವಾಗ ಗೊತ್ತಾಗಿದೆ. ಸೊ ಅವರು ನಮ್ಮ ಜೊತೆಗೆ ಇದ್ದಾರೆ. ಅವರ ಒಂದು ಲೈಫಲ್ಲಿ ಆಗಿರುವಂತಹ ಘಟನೆಗಳು ಈ ಒಂದು ವಿಡಿಯೋಸ್ ಮಾಡೋದಕ್ಕೆ ಒಂದು ದಾರಿ ಮಾಡಿಕೊಟ್ಟಿದೆ. ಹಾಗಾದರೆ ಏನೇನು ಘಟನೆಗಳಾಯಿತು, ಯಾವ ಥರ ವೀಡಿಯೋಸ್ ಅವರಿಂದ ಬರ್ತಾ ಇದೆ, ಅವರ ವೀಡಿಯೋಸ್ಗೆ ಏನೆಲ್ಲ ರೆಸ್ಪಾನ್ಸ್ ಸಿಗ್ತಾ ಇದೆ ಜನರಿಂದ, ಪ್ರತಿಯೊಂದು ತಿಳ್ಕೊಳ್ಳೋಣ. ಮೊದಲೇದಾಗಿ ಮೋಹನ್ ಅವರನ್ನ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಮೋಹನ್, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you so much.
S, ನೋಡಿದ್ವಿ ನಿಮ್ಮ ಇಂಟ್ರೋ, ತುಂಬ ಎಮೋಷ್ನಲ್ ಆಗಿ ಇರುವಂಥ ಒಂದು ಸಂಗತಿನ ನೀವು ಹೇಳ್ತೀರಾ. ಸೊ ಲೈಫಲ್ಲಿ ಏನೇ ಆದರೂ ಮುಂದೆ ಹೋಗಬೇಕು ಅಂತ ಹೇಳ್ತಾರೆ, ಅದನ್ನ ಆ ಹಳೆ ನೆನಪುಗಳನ್ನ ಇಟ್ಕೊಂಡು ಮುಂದೆ ಹೋಗಬೇಕು ಅಂತ ಹೇಳ್ತಾರೆ. ನೀವು ಆ ನೆನಪುಗಳನ್ನ ಮೋಟಿವೇಟ್ ಮಾಡಿಕೊಂಡು ಜನಗಳಿಗೆ ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡ್ತಾ ಇದ್ದೀರಾ. ಸೊ ಅದ್ರ ಬಗ್ಗೆ ನಮ್ಗೊಂದು ಸ್ವಲ್ಪ ಡೀಟೇಲ್ ಆಗಿ ಹೇಳಿ.
ಸೊ ನಾನು ಆಗಲೇ ಹೇಳ್ದಾಗೆ, ಸೊ ಆ ಪೇಯ್ನ್ ನಾನು ಮೋಟಿವೇಟಾಗಿ ಕನ್ವರ್ಟ್ ಮಾಡಿಕೊಂಡೆ. ಆ್ಯಂಡ್ ಅಫ್ಕೋರ್ಸ್ ನನಗಾಗಿರೋದು ಇನ್ನೊಬ್ರಿಗೆ ಆಗಬಾರ್ದು ಅನ್ನೋ ಒಂದು ಉದ್ದೇಶನೇ. ಆ್ಯಂಡ್ ಸೆಕೆಂಡ್ಲಿ, ಇಲ್ಲಿ ನಾನು ಜಗತ್ತನ್ನ ಬದಲು ಮಾಡಬೇಕು, ಜಗತ್ತನ್ನ ಬದಲಾಯಿಸಿ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಬಂದಿಲ್ಲ. ಅದು ಮೂರ್ಖತನ ಅಂತ ನನಗೆ ಗೊತ್ತು. First you have to change, change should come from you. So ನಾನು ಬದಲಾಗಬೇಕು. ಸೊ ನಾನು ಕೂಡ ಹೆಲ್ಮೆಟ್ ಹಾಕ್ತಿರ್ಲಿಲ್ಲ ಆಚೆ ಹೋಗ್ಬೇಕಾದ್ರೆ, ಡ್ರೈವ್ ಮಾಡಬೇಕಾದ್ರೆ. ಸೊ 10 ಸಲ ಆಚೆ ಹೋದರೆ 10ಕ್ಕೆ 10 ಸಲನೂ ಹೆಲ್ಮೆಟ್ ಹಾಕ್ತಿರ್ಲಿಲ್ಲ. ಸೊ ಈಗ ನನ್ನಲ್ಲಿ ಇವೆಂಚುಲಿ ಒಂದು ಇಂಪ್ರೂವ್ಮೆಂಟ್ ಬಂದಿದೆ, 10ಕ್ಕೆ 5 ಸಲ ಹೆಲ್ಮೆಟ್ ಹಾಕ್ತೀನಿ. ಸೊ ಹೀಗೆ ಫಸ್ಟ್ ನಾನು ಬದಲಾಗ್ತಾ ಇದ್ದೀನಿ, ನನ್ನಿಂದ ಸಾಧ್ಯ ಆದರೆ ನಿಮ್ಮನ್ನ ಬದಲಾಯಿಸ್ತೀನಿ ಅನ್ನೋ ಒಂದು ಪ್ರಯತ್ನ ಬಿಟ್ಟರೆ ಇನ್ನೇನು ಇಲ್ಲ.
ಒಂದು ಲೈಫಲ್ಲಿ ಒಂದಿಷ್ಟು ಇನ್ಸಿಡೆಂಟ್ಗಳು ನಮಗಾಗಿರುವಂಥದ್ದು ಬೇರೆಯವ್ರಿಗೆ ಆಗಬಾರ್ದು ಅನ್ನುವಂತಹ ಒಂದು ಥಾಟು ಏನಾದರೂ ಬಂತು ಅಂದರೆ ಆಬ್ವಿಯಸ್ಲಿ ನಮ್ಮ ಒಂದು ಇಂಟೆನ್ಷನ್ನು, ನಮ್ಮ ಒಂದು ಮೋಟಿವೇಶನ್ನು, ನಮ್ಮ ಒಂದು ಉದ್ದೇಶ ಚೇಂಜ್ ಆಗ್ತಾ ಹೋಗುತ್ತೆ. ಅದನ್ನ ನೀವು ಜನಗಳಿಗೆ ನಿಮ್ಮ ರೀತಿಯಾಗಿ ತಲುಪಿಸ್ತಾ ಇದ್ದೀರಾ.
ಹೌದು.
social media ನಿಮಗೆ ಅದಕ್ಕೆ ಯಾವ ಥರ ಹೆಲ್ಪ್ ಮಾಡ್ತಾ ಇದೆ?
ಸೊ ಸೋಷಿಯಲ್ ಮೀಡಿಯಾದಲ್ಲಿ 100% ಹೇಳಬೇಕು ಅಂತಂದರೆ ಈಗ ಯಾರು ಬೇಕಾದರೂ, ಏನಕ್ಕೆ ಬೇಕಾದರೂ, ಹೆಂಗೆ ಬೇಕಾದ್ರೂ ಫೇಮಸ್ ಆಗ್ತಾರೆ. ಬಟ್ ನನಗೆ ಇದ್ದಿದ್ದು ಒಂದೇ ಅಜೆಂಡಾ, ಒಂದೇ ಉದ್ದೇಶ ಏನು ಅಂತಂದರೆ, ನಾನು ಫೇಮಸ್ ಆದರೂ ಒಂದು ಒಳ್ಳೆ ರೀತಿಯಲ್ಲಿ ಫೇಮಸ್ ಆಗಬೇಕು, ಒಂದು 4 ಜನಕ್ಕೆ ಉಪಯೋಗ ಆಗಬೇಕು.
ನಾಲ್ಕು ಜನ ನನ್ನ ಗುರ್ತಿಸಿದ್ರು, ಒಂದೊಳ್ಳೆ ರೀತಿಯಾಗಿ ಗುರುತಿಸ್ಬೇಕು ಅನ್ನೋ ಒಂದು ಉದ್ದೇಶ ನನಗಿತ್ತು. ಸೊ ನಾನು ಆ ಥರ ಈ ಪ್ಲಾಟ್ಫಾರ್ಮ್ನ ಯೂಸ್ ಮಾಡ್ಕೊಂಡೆ. ಅಫ್ಕೋರ್ಸ್ ಈಗ ಯಾರು ಬೇಕಾದ್ರು ಹೆಂಗೆ ಬೇಕಾದ್ರು ಈ ಥರ ಫೇಮಸ್ ಆಗ್ಬಿಡ್ತಾರೆ. ಸೊ ನಾನಾದರೂ ಒಂದು ಲೆವೆಲ್ ಇರಬೇಕು, ಒಂದು ಘನತೆ, ಒಂದು ಗೌರವ ನಂಗೆ ತಂದು ಕೊಡಬೇಕು ಅನ್ನೋ ಉದ್ದೇಶದಿಂದನೇ ಮಾಡ್ತಾ ಇದ್ದೀನಿ.
ಇವಾಗ ಎಷ್ಟೋ ಜನ ಇರ್ತಾರೆ, ಅವರೆಲ್ಲ ಅನ್ನೋನ್ ಪರ್ಸನ್ ಇರ್ತಾರೆ. ಅವ್ರ ಮುಂದೆ ಹೋಗ್ಬಿಟ್ಟು ಹೋರ್ಡಿಂಗ್ಸನ್ನ ಇಟ್ಕೊಳ್ಳೋದು, ಅವ್ರ ಮುಂದೆ ಡಾನ್ಸ್ ಮಾಡೋದು, ಹೆಲ್ಮೆಟ್ ಹಾಕೊಂಡು ಡಾನ್ಸ್ ಮಾಡೋದು, ಅವ್ರು ಗೊತ್ತು ನಿಮಗೆ ಇಗ್ನೋರ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇರತ್ತೆ. ಅಂದ್ರೂ ಅವ್ರನ್ನ ನೀವು ಮೋಟಿವೇಟ್ ಮಾಡೋದು, ಅವರಿಗೆ ಒಂದಿಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಫಾಲೋ ಮಾಡಬೇಕು ಅಂತ ಅನ್ನೋದು, ಆ ಒಂದು ಸಿಚುವೇಶನ್ನು ಎಷ್ಟು ಎಂಬ್ರಾಸ್ ಆಗತ್ತೆ ಅಂತ.
This is not done. Wait. No, that's not.
I'm wearing it now.
I'm not, that's not the right helmet, no. That's not ISI, no.
I don't know.
Wear it. Wear it, bro. To be very honest, ತುಂಬ ಎಂಬ್ಯಾರಸಿಂಗ್ ಆಗಿರುತ್ತೆ. ಆ್ಯಂಡ್ ಫಸ್ಟ್ ಆಫ್ ಆಲ್ ನನಗೂ ಅದೇನು ಅಭ್ಯಾಸ ಇಲ್ಲ ಜನಗಳ ಮುಂದೆ ಹೋಗಿ ಕ್ರೌಡಲ್ಲಿ ಡ್ಯಾನ್ಸ್ ಮಾಡಬೇಕು ಅನ್ನೋದು. ಸೊ ನಾನು ಹೇಳ್ದಾಗೆ 99% ನಂದು ಅವೇರ್ನೆಸ್ಸೇ ಇರುತ್ತೆ. So 1% I keep it for the entertainment ಅಷ್ಟೇ. ಸೊ ಆ್ಯಕ್ಚುಲಿ ತುಂಬ ಚಾಲೆಂಜಿಂಗ್ ಅದು ನನಗೆ. ಸೊ ನಾನು ಮೆಂಟಲಿ ತುಂಬ ಪ್ರಿಪೇರ್ ಆಗ್ತೀನಿ. ಸೊ ತುಂಬ it takes lot, to be very honest. ತುಂಬ I go through a lot mentally and physically ಕೂಡ. ಸೊ ಪ್ರಿಪ್ರೇಷನ್ ತುಂಬ ಇರುತ್ತೆ. ಬಟ್ ಯಾ, ಎಲ್ಲ ದೇವ್ರ ಮೇಲೆ ಭಾರ ಹಾಕ್ತೀನಿ. ನಮ್ಮಪ್ಪ ಮೇಲ್ಗಡೆಯಿಂದ ನನಗೆ ಆಶೀರ್ವಾದ ಮಾಡ್ತಾ ಇರ್ತಾರೆ ಅನ್ಸುತ್ತೆ. ಸೊ I think ಇಲ್ಲಿವರೆಗೂ ಯಾವುದೇ ಒಂದು ಕೆಟ್ಟ ಇನ್ಸಿಡೆಂಟ್ ನಡೆದಿಲ್ಲ. I think he's with me.
ಲೈಫಲ್ಲಿ ಒಂದಿಷ್ಟು ಚೇಂಜಸ್ಗಳಾಗತ್ತೆ ಅಂತ ಹೇಳಿದೆ. ಸೊ ನಿಮ್ಮ ಲೈಫ್ ಹೇಗಿತ್ತು, ಯಾವ ಥರ ಯಾವ ಸ್ಟೇಜಿಗೆ ಬಂತು, ಇವಾಗ ಆ ಸ್ಟೇಜನ್ನು ನೀವು ದಾಟ್ಬಿಟ್ಟು ಇವಾಗ ಇಲ್ಲಿ ತನಕ ಬಂದಿದ್ದೀರಾ, ಒಂದಿಷ್ಟು ಹೆಸರು ಮಾಡಿದ್ದೀರಾ. ಸೊ ನನಗೆ ನಿಮ್ಮ ಲೈಫ್ ಜರ್ನಿ ಒಂದು ಹೇಳ್ಬಿಡಿ.
ಸೊ ನಾನು ಹುಟ್ಟಿದ್ದು ರಾಯಚೂರಿನ ಒಂದು ಚಿಕ್ಕ ಹಳ್ಳಿಲಿ, ಉತ್ತರ ಕನ್ನಡದವನು. ಸೊ ಬಟ್ ನಾನು ಕಣ್ಬಿಟ್ಟು ನೋಡಿದ ಪ್ರಪಂಚ ಬಾಂಬೆ. ಸೊ ಬಾಂಬೆಲಿ ಒಂದು 5-6 ಇಯರ್ಸ್ ಇದ್ವಿ, ಅಪ್ಪ, ಅಮ್ಮ, ನಾನು, ಅಕ್ಕ. ಆ್ಯಂಡ್ ಎಜುಕೇಷನ್ ಪರ್ಪಸ್ಗೆ ನಾವು ಬ್ಯಾಂಗ್ಳೂರಿಗೆ ಶಿಫ್ಟ್ ಆದ್ವಿ. So when we lost dad, so ನಮ್ಮ ಲೈಫು ಮೈನಸ್ಗೋಯ್ತು. ಆ್ಯಂಡ್ ಮೈನಸಿಂದ ನಾವು ಫ್ರಮ್ the scratch ಮತ್ತೆ we started building. Of course, so when ತಂದೆ ಹೋದ್ಮೇಲೆ ರಿಲೇಟಿವ್ಸ್ ನಿಮ್ಗೆ ಗೊತ್ತು ಹೇಗೆ ಟ್ರೀಟ್ ಮಾಡ್ತಾರೆ ಅಂತ. ಆ್ಯಂಡ್ ನಮ್ಮ ತುಂಬ ಕಷ್ಟಪಟ್ಟು 3 ಜನ ಮಕ್ಕಳನ್ನ ಬೆಳೆಸಿದ್ದಾರೆ. ನಮ್ಮಪ್ಪ ಹೋದ್ಮೇಲೆ what she has gone through ನಾನು ವರ್ಡ್ಸಲ್ಲಿ ದೇವ್ರನ್ನ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಬಟ್ ಆದರೂ ನಮ್ಮಮ್ಮ ಒಬ್ಬರೇ ಧೈರ್ಯವಾಗಿ ಛಲ ಹಠ ಹಿಡ್ಕೊಂಡು ನಮ್ಮ 3 ಜನ ಮಕ್ಕಳನ್ನ ಬೆಳೆಸಿದ ರೀತಿ ನೋಡಿದ್ರೆ she is an inspiration to me. So usually ನಾವು ಯಾರಿಗೆ ಫ್ಯಾನ್ ಆಗ್ತೀವಿ, ಯಾರು ನಮ್ಮನ್ನ ಇನ್ಸ್ಪೈರ್ ಮಾಡ್ತಾರೋ ಬದುಕಬೇಕು ಅಂತ, ನೆಕ್ಸ್ಟ್ ಲೆವೆಲ್ ಬದುಕಬೇಕು, ಇವ್ರು ನೋಡಿ ನಾನು ಚೆನ್ನಾಗಿ ಹಿಂಗೆ ಇರಬೇಕು ಅಂತ. ನಾನು ನನ್ನ ಇನ್ಸ್ಪಿರೇಷನ್ ನಮ್ಮ ಅಮ್ಮನೇ. ಫಸ್ಟ್ ಡೈ ಹಾರ್ಡ್ ಫ್ಯಾನ್ ನನ್ನ ಅಮ್ಮನಿಗೇನೆ. ಸೊ ಆಮೇಲೆ ಬೇರೆಯವ್ರು ಬರ್ತಾರೆ.
ಯಾರ್ಯಾರು ಬೇರೆಯವರು ಅಂತಂದ್ರೆ?
<laughs> ಅಫ್ಕೋರ್ಸ್ ಡಿ ಬಾಸ್, ಜೈ ಡಿ ಬಾಸ್. ಸೊ ಡಿ ಬಾಸ್ಗೆ ಡಿ ಬಾಸ್ ಅಭಿಮಾನಿ ನಾನು.
ಹಾಂ, ಹೆಂಗೆ ಸರ್ ನಿಮ್ಮದು ಅವ್ರದ್ದು ಕನೆಕ್ಷನ್ ಹೆಂಗಿದೆ?
ಒಂದು ಇನ್ಸಿಡೆಂಟ್ ಆಗಿತ್ತು ಡಿ ಬಾಸ್ದು.
ಅದೇ ಟೈಮಲ್ಲಿ ಡಿ ಬಾಸ್ನ ಬ್ಯಾನ್ ಕೂಡ ಮಾಡಿದ್ರು ಎಲ್ಲ ಮೀಡಿಯಾದವರು. ಸೊ ನಾವು ಫ್ಯಾನ್ಸೇ ಅವರು ಸಿನಿಮಾನೆಲ್ಲ ಪ್ರಮೋಟ್ ಮಾಡ್ತಾ ಇದ್ವಿ. ಕ್ರಾಂತಿ ಮೂವಿ ಪೋಸ್ಟರ್ನ ನಾನು ಹೋರ್ಡಿಂಗ್ಸ್ ಇಟ್ಕೊಂಡು ಸಿಗ್ನಲಲ್ಲಿ ಪ್ರಮೋಟ್ ಮಾಡ್ತಾ ಇದ್ದೆ. ಆ ಒಂದು ಪೋಸ್ಟು, ಆ ಒಂದು ವಿಡಿಯೋ ಡಿ ಬಾಸ್ಗೆ ತಲುಪಿದೆ ಅವ್ರ ಟೀಮ್ ಕಡೆಯಿಂದ. ಸೊ ಆಮೇಲೆ ಡಿ ಬಾಸ್ ನನಗೆ ಕಾಲ್ ಮಾಡಿ ನಂಗೆ ಅಪ್ರಿಷಿಯೇಟ್ ಮಾಡಿ, thanks ಹೇಳಿ, ಕಂಗ್ರ್ಯಾಚುಲೇಟ್ ಮಾಡಿ, ಸೊ ದಯವಿಟ್ಟು ಬಂದು ನನ್ನ ಮೀಟ್ ಮಾಡ್ಕೊಂಡು ಹೋಗು ಅಂತ ಹೇಳಿದ್ರು. ಸೊ ನಾನು ಅವ್ರು ಕಾಲ್ ಮಾಡಿದ್ಕೆ ಫ್ಲಾಟ್ ಆಗಿಬಿಟ್ಟಿದ್ದೆ, ಸಾಕು ದೇವ್ರೆ ಈ ಪುಣ್ಯ ಅಂತ. ಆಮೇಲೆ ಅವ್ರು ಮನೆಗೆ ಕರೆದಿದ್ದು ವಾಸ್ ನೆಕ್ಸ್ಟ್ ಲೆವೆಲ್ ನನಗೆ. ಸೊ ಮನೆಗೆ ಹೋದೆ ಆ್ಯಂಡ್ ನನಗೆ ಗೊತ್ತಿರಲಿಲ್ಲ ಡಿ ಬಾಸ್ ನನಗೋಸ್ಕರ ಒಂದು ಸರ್ಪ್ರೈಸ್ ಇಟ್ಟಿದ್ರು ಅಂತ, which is 100 helmets ನನಗೋಸ್ಕರ ತಂದಿಟ್ಟಿದ್ರು ಮನೆಯಲ್ಲಿ. He gifted me 100 helmets. So ಮನೆಗೆ ಹೋಗಿ ಮಾತಾಡ್ಸಿದ್ರು ಆ್ಯಂಡ್ ಆ 100 ಹೆಲ್ಮೆಟ್ಸ್ ನನ್ನ ಮನೆಗೆ ಡೆಲಿವರಿ ಬಂತು. ಸೊ ಅವ್ರ ಹೆಸರು ಹೇಳ್ಕೊಂಡೆ ನಾನು ಹೆಲ್ಮೆಟ್ಸ್ನ ಕೂಡ ಜನಗಳಿಗೆ ಹಂಚ್ತಾ ಇದ್ದೀನಿ. ನೀಡಿ ಪೀಪಲ್ ಯಾರ್ಯಾರಿಗೆ ಬೇಕೋ ಅವರಿಗೆ ಹಂಚ್ತಾ ಇದ್ದೀನಿ. ಎಲ್ಲ ಈ ಪುಣ್ಯ ಎಲ್ಲ ಡಿ ಬಾಸ್ಗೆ ಹೋಗಬೇಕು, ನನಗೆ 1% ಬೇಡ. ಹಾಕೊಳ್ಳಿ ಸರ್, ದಯವಿಟ್ಟು ಹೆಲ್ಮೆಟ್ ಹಾಕೊಳ್ಳಿ ಸರ್. ಓಕೆ, ಹಾಕೊಳ್ಳಿ.
ಅಂದ್ರೆ ಅವ್ರು 100 ಹೆಲ್ಮೆಟ್ಸ್ನ ನಿಮಗೆ ಕೊಟ್ಟರು ಅಂತಾನೆ ಮುಂಚೆಯಿಂದ ಗೊತ್ತಿತ್ತು ನೀವು ಈ ತರ ವಿಡಿಯೋಸ್ ಮಾಡ್ತಿದ್ದೀರಾ ಜನಗಳಿಗೆ ಅಂತಂದು, ಅದು ಗೊತ್ತಿತ್ತಾ ಅಥವಾ ಇನ್ಫಾರ್ಮೇಶನ್ ಇತ್ತಾ ಹೇಗೆ?
ಇಲ್ಲ, ಡಿ ಬಾಸ್ ಹತ್ರ ಫೋನ್ ಮಾತಾಡಿದಾಗ ಒಂದು ತುಂಬ ವಿಷಯಗಳ ಬಗ್ಗೆ ಮಾತಾಡಿದ್ವಿ. ಅವ್ರಿಗೆ ಅರ್ಥ ಆಯಿತು, he's one middle class family, but ಇವ್ನಿಗೆ ಕನ್ಸುಗಳು ತುಂಬ ಇದೆ, ಏನೋ ಮಾಡಬೇಕು ಅಂತಿದ್ದಾನೆ ಅಂತ. ಸೊ ಅವ್ರು ನನಗೆ ಹೆಲ್ಪ್ ಮಾಡಿದ್ರು. ಸೊ ನನಗಿತ್ತು ಈ ಥರ ಹೆಲ್ಮೆಟ್ಸ್ ಕೊಡಬೇಕು ಅಂತ, ಬಟ್ ಅಫ್ಕೋರ್ಸ್ ಸೊ ಕಾರಣಾಂತರಗಳಿಂದ ನನಗೆ ಆ ಒಂದು ಥಾಟ್ ಮುಂದೆ ಮಾಡಬೇಕು ಅಂತ ಇತ್ತು. ಬಟ್ ಆದಷ್ಟು ಬೇಗ ಡಿ ಬಾಸಿಂದ ಬೇಗ ಆಯ್ತು ಅಷ್ಟೇ.
ಮಿಡಲ್ ಕ್ಲಾಸ್ ಬಗ್ಗೆ ನೀವು ಹೇಳಿದ್ರಿ, ಅದ್ರ ಬಗ್ಗೆ ಮಾತಾಡಲೇಬೇಕು. ಯಾಕಂದ್ರೆ ಮಿಡಲ್ ಕ್ಲಾಸ್ ಜನಗಳಿಗೆ ಹೆಂಗಿರತ್ತೆ ಅಂದ್ರೆ ಆಸೆಗಳು ಜಾಸ್ತಿ ಇರುತ್ತೆ, ಹೆಲ್ಪ್ ಮಾಡ್ಬೇಕನ್ನೋ ಕನ್ಸರ್ನ್ ಜಾಸ್ತಿ ಇರುತ್ತೆ. ಆದ್ರೆ ಅವರ ಒಂದು ಫಿನಾನ್ಷಿಯಲ್ ಸ್ಟೇಜ್ ಅವರಿಗೆ, ಸ್ಟೇಟಸ್ ಅವರಿಗೆ ಹೆಲ್ಪ್ ಮಾಡ್ತಾ ಇರಲ್ಲ. ಸೊ ನಿಮ್ಮ ಒಂದು ಈ ರೀತಿಯಾದಂತಹ ವಿಡಿಯೋಸ್ಗಳಿಗೆ, ನಿಮ್ಮ ಒಂದು ಈ ಕಾರ್ಯಗಳಿಗೆ ನಿಮ್ಮ ಮನೇಲಿ ಯಾವ ಥರ ಸಿಚುವೇಶನ್ ಇದೆ, ಅದಕ್ಕೆ ನಿಮ್ಮಮ್ಮ ಯಾವ ಥರ ಸಪೋರ್ಟ್ ಮಾಡ್ತಾರೆ, ಫಿನಾನ್ಷಿಯಲಿ ನೀವು ಎಷ್ಟೆಲ್ಲ ಕ್ರಿಸಿಸ್ನ ಇದನ್ನ ಮಾಡಬೇಕಾಯ್ತು?
ಸೊ ಅಮ್ಮನ ಸಪೋರ್ಟ್ ಬಗ್ಗೆ ಮಾತಾಡಿದ್ರಿ ಅಂತ ಹೇಳ್ತೀನಿ. ಸೊ ಅಮ್ಮ, she has never supported me directly. ಯಾವಾಗಲೂ ಪ್ಯಾಸಿವ್ ಆಗಿರ್ತಾರೆ, ಇಂಡೈರೆಕ್ಟಾಗಿ ಸಪೋರ್ಟ್ ಮಾಡ್ತಾರೆ ನನಗೆ. ಸೊ ನಾನು ಯೂಶಲಿ ಈ ಥರ ಸಿಗ್ನಲ್ ಎಲ್ಲ ಡ್ಯಾನ್ಸ್ ಮಾಡಿ ಬಂದ ಮೇಲೆ ಒಂದು ಸ್ವಲ್ಪ ಮೈಕೈ ನೋವು ಬರುತ್ತೆ, ಒಂಥರ ಏನೋ ಒಂಥರ ಗಾಳಿ ಅಂತಾರೆ ನಮ್ಮ ಉತ್ತರ Karnataka ದಲ್ಲಿ, ನದ್ರಾಗೋದು ಅಂತಾರೆ. ಸೊ ಆ ಥರ ಆದಾಗ ನಮ್ಮ ಅಮ್ಮಂಗೆ ಹೇಳ್ತಾ ಇದ್ದೆ, ನಿನ್ಗೆ ಯಾರು ಹೇಳಿದ್ರು ಡ್ಯಾನ್ಸ್ ಮಾಡೋದಕ್ಕೆ? ನಾನು ಹೇಳಿದ್ನ, ಏನಕ್ಕೆ ಬೇಕು ನಿಂಗೆ ಅವೆಲ್ಲ ಶೋಕಿಗಳು, ಸುಮ್ಮನೆ ಕೆಲ್ಸಕ್ಕೆ ಹೋಗು ಬಾ ಅನ್ನೋ ಥರ ನಮ್ಮಮ್ಮ. ನಾನೇನು ಅಂತಂದರೆ ಕನ್ಸುಗಳು ನೀವು ಹೇಳ್ದಂಗೆ ಏನೋ ಮಾಡಬೇಕು, ನಾಲ್ಕು ಜನರ ಮಧ್ಯೆ ನಾಲ್ಕು ಜನಕ್ಕೆ ನನ್ನ ಗುರುತಿಸ್ಬೇಕು ಅನ್ನೋ ಥರ ನನಗೊಂದು ಮುಂಚೆಯಿಂದನೂ ಇದೆ. ಸೊ ಅವಾಗ ನನ್ನ ಕೈ ನಾನೇ ಓದ್ಕೊತಾ ಇದ್ದೆ, ನನ್ನ ಕಾಲು ನಾನೇ ಓದ್ಕೊತಾ ಇದ್ದೆ. ಅವ್ರು 2 ದಿವಸ ನೋಡಿದ್ರು, 3 ದಿವಸ ನೋಡಿದ್ರು, ಆಮೇಲೆ ಅವ್ರಿಗೆ ಬೇಜಾರಾಗ್ಬಿಡ್ತು. ಸೊ ನಮ್ಮಮ್ಮ ಸ್ಪೆಷಲ್ ಆಗಿ ನನಗೋಸ್ಕರ ಒಂದು ತುಳಸಿ ಮಾಲೆ ನನಗೆ ಗಿಫ್ಟ್ ಕೊಟ್ಟರು. ಸೊ ಇದು ಹಾಕೋ, ನಿನಗೇನು ಆಗಲ್ಲ ಆ ಥರದ್ದು, ಗಾಳಿ ಗಿಳಿ ಅಂಟಲ್ಲ, ಚೆನ್ನಾಗಿ ಮಾಡ್ತೀಯ ಅಂತ. ಇದು ಎಲ್ಲಿಂದನೋ ತರಿಸಿದ್ದು, ನಾರ್ತ್ ಇಂಡಿಯಾಯಿಂದ. ಅದಾದಮೇಲೆ ದೃಷ್ಟಿ ತೆಗಿತಾರೆ, <laughs> ಪ್ರತಿ ಸಲ ವಿಡಿಯೋ ಮಾಡಿ ಬಂದ್ರೆ ದೃಷ್ಟಿ ತೆಗಿತಾರೆ. ಸೊ ಈ ಥರ ಸಪೋರ್ಟ್ಗಳು ತುಂಬ ಮಾಡ್ತಾರಮ್ಮ. So financial status, financial support ಅಂತ ಬಂದಾಗ I work, I am an IT employee. So I advise people for their financial planning, mutual fund, stocks, ಇನ್ನೂ ಬೇರೆ ಬೇರೆ ಫಿನಾನ್ಷಿಯಲ್ ಪ್ರಾಡಕ್ಟ್ಸ್ಗೆ ಅಡ್ವೈಸ್ ಮಾಡ್ತೀನಿ ಪೀಪಲ್ಗೆ. ನೋಡಿದ್ರೆ ನನ್ನ ಬ್ಯಾಂಕ್ ಬ್ಯಾಲೆನ್ಸೇ ಝೀರೋ ಇರುತ್ತೆ, ಬಟ್ it's okay. So ಹಾಗೆ ಸೊ ನಾನು ಹೆಂಗೆ ಅಂತಂದರೆ ನಾನು ತುಂಬ ಸ್ಪೆಂಡ್ ಮಾಡಲ್ಲ ಮನಿನ. ಸೊ ಆದಷ್ಟು ಇದಕ್ಕಂತ ನಾನು ಎಷ್ಟಾಗುತ್ತೋ ಅಷ್ಟು 500, 1000ನೋ, 5,000ನೋ, 10,000ನೋ ಕೂಡಿಟ್ಕೊತೀನಿ. ಆ್ಯಂಡ್ ನನ್ನ ಕೈಲಿ ಆದಷ್ಟು ನಾನು ಸಹಾಯ ಮಾಡಬೇಕು ಅಂತ. ಬಟ್ ದೇವ್ರ ದಯೆಯಿಂದ ದೊಡ್ಡ ಮಟ್ಟದಲ್ಲಿ ಕೆಲವು ಕೆಲಸಗಳು ಆಗ್ತಾ ಇದೆ. ದುಡ್ಡು ಬಂದರೆ 100% ನಾನು ಇದಕ್ಕೆ ಇನ್ವೆಸ್ಟ್ ಮಾಡ್ತೀನಿ.
What
नहीं है पहना भी, फिर भी सर है ना.
ನಿಮ್ಮ ಒಂದು ರೀಲ್ಸ್ ಅನ್ನ ನೋಡ್ಬಿಟ್ಟು ಎಷ್ಟೋ ಜನರು ನಿಮಗೆ ಮೆಸೇಜಸ್ ಮಾಡೋದು ಇರುತ್ತೆ. ಆ ಮೆಸೇಜಸ್ ನಿಮಗೆ ಒಂದೊಂದ್ಸಲ ತಲುಪಿರತ್ತೆ, ಒಂದ್ಸಲ ತಲುಪಿರೋದಿಲ್ಲ. DM ಅಂತ ಮಾಡಿದಾಗ ನೀವು ಅದಕ್ಕೆ ಯಾವ ಥರ ರೆಸ್ಪಾನ್ಸ್ ಮಾಡ್ತೀರಾ? ಯಾವ ಥರ ನಿಮ್ಮದು ಅವ್ರ ಜೊತೆ ಕನೆಕ್ಷನ್ ಇರುತ್ತೆ?
ಸೊ ಏನಾಗಿತ್ತು, ಒಂದ್ಸಲ ನನಗೆ DMs ನಾನು ಯೂಶಲಿ ಚೆಕ್ ಮಾಡಲ್ಲ. I'm not ಯಾವಾಗಲೂ ಮೂರೊತ್ತು ಫೋನ್ ನಾನು ಯೂಸ್ ಮಾಡೋದೇ ಇಲ್ಲ, because 9 to 6 job ಮಾಡೋನಿಗೆ ಅದು ತಲೆಗೆ ಬರೋದು ಇಲ್ಲ. ಸೊ ನನಗೆ ಒಂದು ಶೋ ಇಂದ ಆಫರ್ ಬಂದಿತ್ತು. ಆ ಮೆಸೇಜ್ ನಾನು ನೋಡೇ ಇರಲಿಲ್ಲ. ನಾನು ಲಾಸ್ಟ್ ಇಯರೇ ಆ ಶೋ ಮಾಡಬೇಕಿತ್ತು. ಅಕಸ್ಮಾತ್ ನಾನು ಅವ್ರಿಗೆ DMಗೆ ರಿಪ್ಲೈ ಮಾಡಿದರೆ, ರೆಸ್ಪಾಂಡ್ ಮಾಡಿದಿದ್ರೆ, ಕಾರಣಾಂತರಗಳಿಂದ ಆ ಒಂದು ಕಮ್ಯುನಿಕೇಷನ್ ಗ್ಯಾಪ್ ಆಗಿ ಮಾಡೋಕ್ಕಾಗಿಲ್ಲ. But still that offer is still there. So maybe soon ನಾನು TVಯಲ್ಲಿ ಕೂಡ ಬರ್ಬೋದು, ಗೊತ್ತಿಲ್ಲ, ನೋಡೋಣ. ಸೊ ಹಾಗೆ. ಬಟ್ ಯೂಶಲಿ ನಾನು ಈಗ ಯಾರೇ ಮೆಸೇಜ್ ಮಾಡಲಿ, ಹಾಯ್ ಅಂದರೆ ಹಾಯ್ ಅಂತೀನಿ, ಬಾಯ್ ಅಂದರೆ ಬಾಯ್ ಅಂತೀನಿ, ಪ್ರತಿಯೊಬ್ಬರಿಗೂ ಮೆಸೇಜ್ ಮಾಡ್ತೀನಿ.
ಹುಡುಗಿರ್ ಮೆಸೇಜ್ ಬರ್ತಿರತ್ತಾ?
ಇಲ್ಲ, ಪ್ರಯಾರಿಟಿ ನಾವು ನಮ್ಮ ಅಣ್ಣ ತಮ್ಮಂದ್ರು ಕೊಡ್ತೀನಿ, ಹುಡುಗರು ಕೊಡ್ತೀನಿ, ಹುಡುಗಿರ ಮೆಸೇಜ್ಗೂ ರಿಪ್ಲೈ ಮಾಡ್ತೀನಿ.
ಓಕೆ. ನಿಮ್ಮ ವಿಡಿಯೋಸ್ ಹೋರ್ಡಿಂಗ್ಸ್ ಇಟ್ಕೊಳ್ತೀರಾ, ಡಾನ್ಸ್ ಮಾಡ್ತೀರಾ, ಮತ್ತೆ ಸಿಗ್ನಲ್ ಅಲ್ಲಿ ಜನಗಳಿಗೆ ಟ್ರಾಫಿಕ್ ರೂಲ್ಸನ್ನ ಫಾಲೋ ಮಾಡಿ ಅಂತ ಅವ್ರಿಗೆ ನೀವು ಹೇಳ್ತಾ ಇರ್ತೀರಾ. ಜನಗಳು ರಿಯಾಕ್ಷನ್ ಯಾವ ಥರ ಇರುತ್ತೆ? ಅವ್ರು ಯಾವ ಥರ ನಿಮ್ಮನ್ನ ಪ್ರೇಸ್ ಮಾಡ್ತಾರೆ ಅಥವಾ ಇಗ್ನೋರ್ ಮಾಡ್ತಾರೆ? ಏನಾದರೂ ಇನ್ಸಿಡೆಂಟ್ ಆಗಿರೋದುಂಟಾ?
ಪ್ರೇಸ್ ಅಂದರೆ ನನಗೆ ತುಂಬ ಜನ ಎಜುಕೇಟೆಡ್ ಪೀಪಲ್ ಬಂದು ನನಗೆ ಅಪ್ರಿಷಿಯೇಟ್ ಮಾಡ್ಬಿಟ್ಟು ಹೋಗ್ತಾರೆ. ಎಲ್ಲೋ ಗಾಡಿ ಪಾರ್ಕ್ ಮಾಡ್ಬಿಟ್ಟು ಬಂದ್ಬಿಟ್ಟು ಕಂಗ್ರಾಚುಲೇಟ್ ಮಾಡಿ ಶಬಾಷ್ ಅಂದ್ಬಿಟ್ಟು ಹೋಗ್ತಾರೆ. ಅದೇ ನನಗೆ ಮೋಟಿವೇಶನ್. ಆ್ಯಂಡ್ ತುಂಬ ಜನ ನಂಗೆ ಮೆಸೇಜ್ ಮಾಡ್ತಾರೆ, ದೇವ್ರಣೆ ಚಿಕ್ಕ ಚಿಕ್ಕ ಮಕ್ಕಳು ಸೈಕಲ್ ಓಡಿಸ್ಬೇಕಾದ್ರೆ, ಸ್ಕೇಟಿಂಗ್ ಮಾಡ್ಬೇಕಾದ್ರೆ ಹೆಲ್ಮೆಟ್ ಹಾಕೊಂಡೆಲ್ಲ ಮಾಡ್ತಾರೆ. ಆ ಒಂದು ವಿಡಿಯೋನ ನನಗೆ ಪೇರೆಂಟ್ಸ್ ಕಳಿಸ್ತಾರೆ, ನೋಡಿ ನಿಮ್ಮ ನೋಡಿ ನನ್ನ ಮಗು ನಿಮ್ಮ ವಿಡಿಯೋಗಳು ನೋಡಿ ಹೆಲ್ಮೆಟ್ ಹಾಕೊಂತ ಇದೆ ಅಂತ. ಎಷ್ಟೊಂದು ಜನ ವಯಸ್ಸಾದವರು, ನನ್ನ ಮಗನಿಗೂ ಹೇಳ್ತಾ ಇದೀನಪ್ಪ ಹೆಲ್ಮೆಟ್ ಹಾಕೊಂಡು ನಿಂತಾರ, ಹೆಲ್ಮೆಟ್ ಹಾಕೊಂಡು ಗಾಡಿ ಓಡಿಸು ಅಂತ, ಅವನು ಹೆಲ್ಮೆಟ್ ಹಾಕೊಂತ ಇದ್ದಾನೆ ಅಂತ. ಈ ಥರದ ಮೆಸೇಜ್ಗಳೇ which keeps me alive, which keeps me motivated. ನಾನು ಈ ಥರದ ಮೆಸೇಜ್ಗೆ, ಈ ಥರದ ಕನ್ವರ್ಷನ್ಸ್ಗೆ I always look forward. So ಅದು ನನಗೆ ಸಿಗ್ತಾ ಇದೆ. I think 0.1% ಅಷ್ಟೇ ನನಗೆ ಏನಂತಾರೆ ಇಗ್ನೋರೆನ್ಸ್ ಬಂದಿರೋದು ಅಥವಾ ಬ್ಯಾಡ್ ಕಮೆಂಟ್ಸ್ ಬಂದಿರೋದು. But 99.99% people have appreciated me.
ಅದೇ ಒಂದ್ ಕಡೆ ಅಪ್ರಿಷಿಯೇಟ್ ಮಾಡೋರು ಇರ್ತಾರೆ, ಇನ್ನೊಂದ್ ಕಡೆ ನಿಮ್ಗೆ ಹೇಳ್ದೇ ಇದ್ರು ಕೂಡ ಅನ್ಕೊಂಡು ಹೋಗ್ತಾರೆ, ಇವಂದೇನು ಶೋಕಿ ಇದು, ಎಲ್ಲ ಬಂದು ಡಾನ್ಸ್ ಮಾಡ್ತಾನೆ, ಇದೆಲ್ಲ instagram ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಬೇಕು ಅಂತ ಮಾಡೋದು ಅಂತ. ಸೊ ಅಂಥವ್ರಿಗೆ ನೀವೇನು ಹೇಳಕ್ ಇಷ್ಟಪಡ್ತೀರಾ?
ಸಿ, ಈ ಥರ ಜಡ್ಜ್ ಮಾಡ್ಬೋದು ಯಾರನ್ನ ಬೇಕಾದ್ರು, ಅವ್ರದ್ದು ಹಿಂದೆ ಗೊತ್ತಿರಲ್ಲ, ಮುಂದೆ ಗೊತ್ತಿರಲ್ಲ. ಜಡ್ಜ್ ಮಾಡೋರು ನಾನು ಏನು ಹೇಳಕ್ಕೆ ಸಾಧ್ಯ? ನಿಮ್ಗೆ ಇಷ್ಟ ಬಂದು ನೀವು ಅನ್ಕೊಳ್ಳಿ, ನನಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊಂಡು ಹೋಗ್ತೀನಿ ಅಂತ. ಆ್ಯಂಡ್ ಸೆಕೆಂಡ್ಲಿ, ಏನಾಗ್ಬಿಡುತ್ತೆ ಒಂದೊಂದ್ಸಲ, ಕೆಲವೊಂದ್ಸಲ ಅವ್ರು ಅನ್ಕೋಬೋದು ಇಷ್ಟು ಶೋಕಿ ಇದು ಈಸಿಯಾಗಿ ಮಾಡ್ಬೋದು ಹಂಗೆ ಹಿಂಗತ್ತಲ್ಲ. ಆ್ಯಕ್ಚುಲಿ ಇದು ಈಸಿ ಅಲ್ಲ. ಇರೋ 60 ಸೆಕೆಂಡ್ಸಲ್ಲಿ ನಾನು ಅಲ್ಲಿ ಪರ್ಫಾರ್ಮ್ ಮಾಡಬೇಕು ಅಂತಂದರೆ ಅಲ್ಲಿ ಯಾರೋ ಆಡಿಯನ್ಸ್ ನಮ್ಮವರಲ್ಲ, ಅದೇನು ದೊಡ್ಡ ಸ್ಟೇಜ್ ಅಲ್ಲ, ಬಟ್ ತುಂಬ ಚಾಲೆಂಜಿಂಗ್ ಅದು ಮೆಂಟಲಿ ತುಂಬ. ನನಗೆ ನಾಳೆ ವಿಡಿಯೋ ಮಾಡ್ತಿದ್ರೆ ನಂಗೆ ನೈಟ್ ನಿದ್ದೆ ಬರಲ್ಲ ದೇವರಣೆ. ಸಿ ಏನಾಗುತ್ತೆ ಯೂಶಲಿ ಎಷ್ಟೊಂದು ಜನ ಸ್ಟ್ರೆಸ್, ಈಗ ಟ್ರಾಫಿಕ್ ಸಿಗ್ನಲಲ್ಲಿ ತುಂಬ ಹರಿಬರಿಯಲ್ಲಿ ಇರ್ತಾರೆ, ತುಂಬ ಜನ ಸ್ಟ್ರೆಸ್ ಆಗಿ ಬಂದಿರ್ತಾರೆ. ನನ್ನ ನೋಡಿದಾಗ ಅಟ್ಲೀಸ್ಟ್ ಅವ್ರು ಸ್ವಲ್ಪ ಡೈವರ್ಟ್ ಆಗ್ತಾರೆ, ಒಂದು 5-7 ಸೆಕೆಂಡ್ಸ್ ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾರೆ. That's my motto.
ರೋಡಿಗೆ ಬಂದು ವಿಡಿಯೋ ಮಾಡ್ಬೇಕಂದ್ರೆ ರೋಡಲ್ಲಿ ಪೊಲೀಸರು ಇರ್ತಾರಲ್ಲ, ಸೊ ಅವ್ರ ಜೊತೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹಾಂ,
ಅವ್ರು ಯಾವ ತರ ಸಪೋರ್ಟಿವ್ ಇದ್ದಾರೆ?
ನಾನು very very valid point and very valid question. So ನನಗೇನು ಅಂತಂದ್ರೆ ನಾನು ಹೇಳಿದಾಗೆ 99% ನಾನು ಅವೇರ್ನೆಸ್ಗೆ ಅಂತಲೇ ಇಟ್ಕೊಂಡಿದ್ದೀನಿ. ನಾಳೆಯಿಂದ ಬಂದ್ಬಿಟ್ಟು ನನಗೆ ಡ್ಯಾನ್ಸ್ ಮಾಡಬೇಡ ಮಾಡಬೇಡ ಅಂತಂದರೆ I am happy to do it. I mean I am happy to okay, ನಾನು ಡ್ಯಾನ್ಸ್ ಮಾಡಲ್ಲ ಅಂತ ಹೇಳ್ಬಿಡ್ತೀನಿ, ಬೇಕು ನನಗೆ ಇದರಿಂದ ಫೇಮಸ್ ಆಗೋ ಅವಶ್ಯಕತೆ ಇಲ್ಲ. ಸೊ ಪೊಲೀಸರು ನನಗೂ 100% ಸಪೋರ್ಟ್ ಇದೆ, HSR ಪೊಲೀಸರು. ಆ್ಯಂಡ್ ಪ್ರತಿ ರೀಸೆಂಟಾಗಿ ನನಗೆ ಗೌರ್ಮೆಂಟ್ ಕಡೆಯಿಂದ ಒಂದು ಅಪ್ರಿಸಿಯೇಷನ್ ಕೂಡ ಬಂದಿದೆ. So that for the work I am doing. So ಇದೆ, I think ಅವ್ರ ಸಪೋರ್ಟ್ 100% ಇದೆ.
ನೀವು ಏನು ಸೋಷಿಯಲ್ ಅವೇರ್ನೆಸ್ ಕ್ರಿಯೇಟ್ ಮಾಡಕ್ ಮಾಡ್ತಾ ಇರೋಂಥ ವಿಡಿಯೋ ಅಟ್ಲೀಸ್ಟ್ ಎಲ್ಲೋ 1% ನಿಮಗಿರತ್ತಲ್ವ ಆಸೆ, ನಾನು instagram ಲ್ಲಿ ವೀಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ವೀಡಿಯೋಸ್ ಎಲ್ಲ ಹಾಕ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಬೇಕು, ಓಕೆ ಈ ಥರದ ವೀಡಿಯೋಸ್ ನನ್ ಕ್ಲಿಕ್ ಆಗ್ತಾ ಇದೆ, ನಾನು ಫೇಮಸ್ ಆಗ್ತಾ ಇದ್ದೀನಿ, ಆ ಥರದೊಂದು ಥಾಟ್.
ನಾನು ಆ್ಯಕ್ಚುಲಿ ಒಂದು ಇನ್ಸಿಡೆಂಟ್ ಹೇಳ್ತೀನಿ. ನಾನು first I think last year ನಾನು ವೀಡಿಯೋ ಸ್ಟಾರ್ಟ್ ಮಾಡಿದ್ದು, ಅದು ಕೂಡ ಡಿ ಬಾಸ್ ಬರ್ಡೇಗೆ ಡಿ ಬಾಸ್ ವೀಡಿಯೋಸೇನೆ ಸ್ಟಾರ್ಟ್ ಮಾಡಿದ್ದು. ಓಡಿಲ್ಲ ವೀಡಿಯೋ. ಅದಾದಮೇಲೆ ಇನ್ನೊಂದು 2 ವೀಡಿಯೋ ಮಾಡಿದೆ, ಓಡಿಲ್ಲ. ನಾನು 4 ಸಲ instagram ಡಿಲೀಟ್ ಮಾಡಿದ್ದೀನಿ. ಜನಗಳಿಗೆ ಇನ್ನೇನು ಕೊಡಬೇಕು, ಇನ್ನೇನು ನೋಡ್ತಾರೆ, ಏನೇನೋ ನೋಡ್ತಾರೆ, ಯಾರ್ಯಾರೋ ಫೇಮಸ್ ಮಾಡ್ತಾರೆ, ಈ ಥರದ್ದು ಏನೋ ಒಂದೊಂದು ರಿಸ್ಕ್ ತೊಗೊಂಡು ಲೈಫಲ್ಲಿ ಏನೋ ಮಾಡ್ತಾ ಇದೀನಿ, they are not appreciating me ಅಲ್ಲ ಅಂತ ನಂಗೆ ಅನಿಸ್ತು. ಅವಾಗ ನನಗೆ, ನಾನು ಭಗವದ್ಗೀತೆ ಓದ್ತೀನಿ, ಸೊ ಅದ್ರಲ್ಲಿ ಈ ಶ್ಲೋಕ ಬಂದಾಗ ನನಗೆ ಅದು actually that hits me hard, ತುಂಬ ಹಿಟ್ ಆಯ್ತು ನನಗೆ. ಯಾರೇ ಹೌದಲ್ಲ, ಕೆಲಸ ಮಾಡ್ಬೇಕಷ್ಟೇ, ನಾನು ಪ್ರತಿಫಲ ಯಾಕೆ ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂತ. ಆಮೇಲೆ ನಾನು ಫಸ್ಟು ಮತ್ತೆ instagram ರೀಇನ್ಸ್ಟಾಲ್ ಮಾಡಿ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಸೊ ನನ್ನ ಫಸ್ಟು 1 ಮಿಲಿಯನ್ ಓಡಿದ ವಿಡಿಯೋ ಬಂದ್ಬಿಟ್ಟು ಶಿವಣ್ಣದು ರಿದಮ್ ಆಫ್ ಶಿವಪ್ಪ ಅಂತ. ಸೊ ಆ ಸಾಂಗ್ ಓಡಿದ್ಮೇಲೆ ಪ್ರತಿಯೊಂದು ವಿಡಿಯೋನೂ ಹಿಟ್ ಆಯಿತು. ಆಮೇಲೆ 3 ಮಿಲಿಯನ್ 4 ಮಿಲಿಯನ್ ಎಲ್ಲ ಈಸಿಯಾಗಿ ಬಂದ್ಬಿಡ್ತು. That's not excite me to be very honest. ನಂಗೆ ಅದು ಎಕ್ಸೈಟ್, ಅದೇ ನಂಗೆ ಎಕ್ಸೈಟ್ ಮಾಡೋದೇ ಇಲ್ಲ. ನನಗೆ ಎಕ್ಸೈಟ್ ಮಾಡೋದು ಏನು ಅಂತಂದರೆ, ನನಗೆ ಮೆಸೇಜ್ ಮಾಡ್ತಾರಲ್ಲ, ಬ್ರೋ ನಾನು ನಿಮ್ಮ ನೋಡಿ ಏನೋ ಕಲ್ತಿದ್ದೀನಿ, ನಾನು ಹೆಲ್ಮೆಟ್ ಹಾಕ್ತಿರಲ್ಲ, ಈಗ ಹೆಲ್ಮೆಟ್ ಹಾಕ್ತಾ ಇದ್ದೀನಿ.
ನಿಮ್ಮ ತಂದೆಯವ್ರ ಜೊತೆಗೆ ನಿಮ್ಮ ಫ್ರೆಂಡ್ಸಂದು ನೀವು ಒಂದು ಮಾತು ಹೇಳಿದ್ರಿ, ಈ ಥರ ಆಗಿದೆ ನಮ್ಮ ಫ್ರೆಂಡ್ಸ್ ಲೈಫಲ್ಲೂ ಕೂಡ ಅಂತ. ಸೊ ಅದೇ ಹೆಂಗೆ ಅದು ಹೆಲ್ಮೆಟ್ ಹಾಕೊಳ್ದೆ ಆಗಿರೋದಾ, ಅದೇ ಸಲುವಾಗಿಯೇ ನೀವು ಹೆಲ್ಮೆಟನ್ನ ಡಿಸ್ಟ್ರಿಬ್ಯೂಟ್ ಕೂಡ ಮಾಡ್ತೀರಾ? ನಾನು ಅದನ್ನು ಕೂಡ ವೀಡಿಯೋಸ್ ನೋಡಿದ್ದೀನಿ.
1000% yes. So I have lost few of my friends, couple of my friends helmet ಹಾಕೊಳ್ಳದೆ drive ಮಾಡ್ತಾಯಿದ್ರಂತೆ and ಸ್ಪಾಟಲ್ಲೇ ಹೋಗಿದ್ದಾರೆ. ಸೊ ಅಂದ್ ಎಷ್ಟೊಂದು ಸಲ ನೀವು ಕೇಳಿರ್ತೀರಾ, ಗುರು ಇವ್ನು ಹೆಲ್ಮೆಟ್ ಹಾಕೊಂಡಿದ್ದಕ್ಕೆ ಬಚಾವಾದ, ಹೆಲ್ಮೆಟ್ ಹಾಕೊಂಡಿದ್ರೆ ಅವ್ನು ಸ್ಪಾಟಲ್ಲಿ ಹೋಗ್ತಾ ಇದ್ದಂತ. ಆ ವರ್ಡು ಕೂಡ ನಂಗೆ ತುಂಬ ಸಲ ಮೋಟಿವೇಟ್ ಮಾಡಿದೆ. ಸೊ ಅದಕ್ಕೆ wear helmet, wear helmet, wear helmet. Wherever you go, whenever you drive, please wear helmet, be safe, drive safe, save life.
On a lighter note, ನನ್ನ ಫ್ರೆಂಡ್ ಒಬ್ಬರು, ಅವರು ಆನ್ ರಿಕ್ವೆಸ್ಟ್ ಮೇಲೆ ಈ ಕ್ವೆಶನ್ ಕೇಳು ಅಂತ ಹೇಳಿರೋದು. ಅವ್ರು ನಿಮ್ಮ ವೀಡಿಯೋಸ್ನ ರೆಗ್ಯುಲರ್ ಆಗಿ ಫಾಲೋ ಮಾಡ್ತಾರೆ. ಅವ್ರು ಹೇಳ್ತಾರೆ ಯಾವಾಗಲೂ ಒಂದೇ ಸಿಗ್ನಲಲ್ಲೇ ಇವ್ರು ಮಾಡ್ತಾರಲ್ಲ, ಏನು ರೀಸನ್ ಅದು ಅಂತ.
ಒಂದು ಟೈಮ್ ಕಾನ್ಸ್ಟೆಂಟ್ಸ್ ನನಗೆ, because ಸಿಗೋದೇ 2 ವೀಕೆಂಡು, ಸ್ವಲ್ಪ ರೆಸ್ಟ್ ಮಾಡಬೇಕು ಅಂತಿರುತ್ತೆ. ಇನ್ನೊಂದು, ನಾನು ಮಾಡೋ ಸಿಗ್ನಲ್ ಏನು ಚಿಕ್ಕದಲ್ಲ, ದೊಡ್ಡ ಸಿಗ್ನಲ್ಲೇ. ಸೊ ತುಂಬ ಕ್ರೌಡ್ ಇರುತ್ತೆ, ಜನ ನೋಡ್ತಾರೆ. ನಂಗೆ ತುಂಬ DMs ಕೂಡ ಬರುತ್ತೆ, ಬ್ರೋ ಇಲ್ಲಿ ಸಿಕ್ಕಾಪಟ್ಟೆ ಸಿಗ್ನಲ್, ಸಿಲ್ಕ್ ಬೋರ್ಡಲ್ಲಿ ಮಾಡಿ ಬ್ರೋ, ಅಲ್ಲಿ ಮಾಡಿ ಬ್ರೋ, ಇಲ್ಲಿ ಮಾಡಿ ಬ್ರೋ ಅಂತ ಹೇಳ್ತಾರೆ. ನನಗೆ ಮಾಡಕ್ಕೆ ಬೇಜಾರೇನಿಲ್ಲ, ಇಲ್ಲಿ ಮಾಡೋನ್ಗೆ ಅಲ್ಲಿ ಮಾಡೋದಕ್ಕೇನು, ಹೋಗೋ ಬರೋ ಟೈಮು, ಆ ಪೇಷನ್ಸ್ ನಮ್ಮ ಹುಡುಗರು ಕೆಲವೊಂದ್ಸಲ ಇರಲ್ಲ, ಕೆಲವೊಂದ್ಸಲ ಈ ಥರದೊಂದು ಆಗುತ್ತೆ. ಬಿಟ್ಟರೆ I am happy to do anywhere. Secondly, ನೀವು ಎಲ್ಲೇ ಕೂತ್ಕೊಂಡ್ರು, ನೀವು ಅಮೆರಿಕದಲ್ಲೇ ಕೂತ್ಕೊಳ್ಳಿ, ಮೆಜೆಸ್ಟಿಕಲ್ಲೇ ಕೂತ್ಕೊಳ್ಳಿ, ನನ್ನ ವಿಡಿಯೋ ಬಂತಾ, are you getting motivated, are you feeling like ಅರೆ I should also wear helmet, end of the story.
Campaign ಏನಾದರೂ ಮಾಡೋ ಯೋಚನೆ ಇದೆಯಾ? ಮಾಡಿದ್ದೀರಾ ಈ ಮುಂಚೆ ಏನಾದರೂ ಅಂತ?
ಸೊ ನನಗೆ ರೀಸೆಂಟಾಗಿ ಕೆಲವು NGO ವೆಬ್ಸೈಟ್ಗಳು they got in touch with me. ಅವ್ರು ಹೇಳ್ತಾ ಇದ್ದಾರೆ, ಇಬ್ರು ಈ ಥರ we would like to join your hands, ಏನಾದ್ರು ಮಾಡೋಣ ಹಂಗೆ ಹಿಂಗೆ ಅಂತಲ್ಲ, ಮಾತುಕತೆಲಿದೆ.
ನನ್ಗೆ ನಿಮ್ಮ ಎನರ್ಜಿ ನೋಡಿದ್ಮೇಲೆ ಗೊತ್ತಾಯ್ತು, ಅದು ನಾವು Prajavani ಯಿಂದ ಇಂಟರ್ವ್ಯೂ ಬರ್ತಿದೀವಿ ಅಂತ ನೀವು ಫುಲ್ ಏನಂತಾರೆ ಜಾಸ್ತಿ ಎಕ್ಸೈಟ್ ಆಗ್ಬಿಟ್ಟಿದ್ರಿ.
<laughs> ಎಕ್ಸೈಟ್ ಆಗ್ಬಿಟ್ಟೆ
ಅದ್ರದ್ದೇನೋ ಹೇಳ್ತಾ ಇದ್ರಿ Prajavani ಬಗ್ಗೆ, ನಮ್ಗೊಂದು ಸ್ವಲ್ಪ ಡೀಟೇಲ್ ಆಗಿ ಹೇಳ್ಬೋದಾ ಅಂತ, ನಮ್ಮ ಒಂದು ಪತ್ರಿಕೆ, ನಮ್ಮ ಒಂದು ವಿಡಿಯೋ ಬಗ್ಗೆ.
100%. ಸಿ, ನಾನು ಹೇಳ್ದಾಗೆ ಮಿಡಲ್ ಕ್ಲಾಸ್. ಸೊ ನಾನು ಬೆಳಿಗ್ಗೆ ಪೇಪರ್ ಹಾಕಕ್ಕೆ ಹೋಗ್ತಾ ಇದ್ದೆ, ಮಧ್ಯಾಹ್ನ ಕಾಲೇಜ್ ಮುಗಿಸ್ಕೊಂಡು ನೈಟು ಸೆಕ್ಯೂರಿಟಿ ಕೆಲಸ ಮಾಡ್ತಾ ಇದ್ದೆ, ಪ್ರಾಮಿಸ್. ಸೊ ಪೇಪರ್ ಹಾಕೋಕೆ ಹೋದಾಗ ನಿಮ್ಮ ಪೇಪರ್ ಕೂಡ ಒಂದಿತ್ತು. ಸೊ ನಾನು ಅವಾಗ ಪೇಪರ್ ಹಾಕ್ತಾ ಇರ್ಬೇಕಾದ್ರೆ ಅವಾಗಲೇ ಏನೋ ಒಂಥರ ಆಟಿಟ್ಯೂಡು, 6-7 ಇಯರ್ಸ್ ಬ್ಯಾಕೆ, ಮಗ ನೋಡೋ ಪೇಪರಲ್ಲಿ ಬರ್ತೀನಿ ಒಂದು ದಿವಸ ಅಂತ. ಸೊ ಪೇಪರಲ್ಲಿ ನನ್ನ ಹೆಸರು ಬಂತು ಒಂದು ಟೈಮು. ಹೆಂಗೆ ಅಂತಂದರೆ, I used to do theatre. ನಾನು ಥಿಯೇಟರ್ ಎಲ್ಲ ಮಾಡಿದ್ದೀನಿ ಒಂದು 3-4 ಇಯರ್ಸು. ಒಂದು ನಾಟಕ ಮಾಡಿದ್ವಿ, ಸ್ಟೇಟ್ ಲೆವೆಲಲ್ಲಿ ಥರ್ಡ್ ಪ್ರೈಸ್ ಬಂದಿತ್ತು. ಅದು ಒಂದು ಕಾಂಪಿಟೇಷನ್ ನಡೆಯುತ್ತೆ. ಸೊ ಥರ್ಡ್ ಪ್ರೈಸ್ ಬಂದಿತ್ತು, ನನ್ನ ಹೆಸರು ಬಂದಿತ್ತು ಮೋಹನ್ ಆಚಾರ್ಯ ಅಂತ. ನನ್ನ ಫ್ರೆಂಡ್ಸ್ ತೋರಿಸಿದೆ, ನೋಡೋ ಮಗ ಹೆಸರು ಬಂತು ನಾನು ಹೇಳ್ದಂಗೆ ಅಂತ. ಅವನಂದ, ಇದು ನೀನೇ ಅಂತ ಗ್ಯಾರಂಟಿ ಏನು, ಯಾರಾದ್ರೂ ಆಗಿರ್ಬೋದು ಮೋಹನ್ ಆಚಾರ್ಯ, ಫೋಟೋ ಇದೆ ನಿಂದು ಅನ್ನೋ ಥರ ನನ್ನ ಕ್ವಶನ್ ಕೇಳ್ದ. ನನಗೆ ಕರೆಕ್ಟ್ ಅಲ್ಲ ಅನಿಸ್ತು, ಅದು ನಾನೇ ಅಂತ ನನಗೆ ಗೊತ್ತು, ಬಟ್ ಅವ್ರಿಗೆ ಹೆಂಗೆ ಹೇಳಿ, ನಾನು ಹೆಂಗೆ ಪ್ರೂವ್ ಮಾಡಲಿ ಅಂತ ಒಂದು ದಿವಸ ಅವ್ನಿಗೆ ಹೇಳಿದ್ದೆ ನಾನು. ಇದು ಕೂಡ ಒಂದು 4-5 ಇಯರ್ಸ್ ಬ್ಯಾಕೆ ಹೇಳಿದ್ದೆ, ನೋಡಿ ನಾನು ಇಂಟರ್ವ್ಯೂ ಬರುತ್ತೆ ಇದೇ ಚಾನಲಲ್ಲಿ, ಇದೇ ಪತ್ರಿಕೆಯಲ್ಲಿ, ಇದೇ ನ್ಯೂಸ್ ಪೇಪರ್ ನಾನು ಇಂಟರ್ವ್ಯೂ ಬರುತ್ತೆ, ಮನೇಲಿ ಎಲ್ಲರೂ ಕೂತ್ಕೊಂಡು ನೋಡ್ತೀರಾ ನಂದು ಅಂತ ಹೇಳಿದ್ದೆ.
ಥಿಯೇಟರ್ ಆರ್ಟಿಸ್ಟ್ ಅಂತ ಕೂಡ ಹೇಳಿದ್ರಿ ನೀವು. ನಿಮಗೆ ಆಸೆ ಇತ್ತಾ ಫಿಲ್ಮ್ ಲ್ಯಾಂಡಿಗೆ ಬರಬೇಕು, ಫಿಲ್ಮ್ ಫೀಲ್ಡಿಗೆ ಬರಬೇಕು, ಅಲ್ಲಿ ಒಂದಿಷ್ಟು ಹೆಸರು ಮಾಡಬೇಕು, ಆ್ಯಕ್ಟ್ ಮಾಡಬೇಕು, ಆ ಥರದ್ದೇನಾದರೂ ಆಸೆಗಳಿತ್ತಾ?
ಆಸೆ ಖಂಡಿತ ಇದೆ, ಕನಸುಗಳು ಸಾವಿರಾರು ಇದೆ, ನೂರಾರು ಇದೆ. ಆ್ಯಂಡ್ ಅಮ್ಮನಿಗೆ ಈ ಫೀಲ್ಡ್ ಇಷ್ಟ ಇಲ್ಲ, ಅದು ಒಂದೇ ರೀಸನ್ಗೆ. ಅವ್ರು ಮಾಡಿರೋ ತ್ಯಾಗದ ಮುಂದೆ ನನ್ನ ತ್ಯಾಗ ಏನೂ ಅಲ್ಲ. ಸೊ ಅವ್ರು ಅಷ್ಟು ತ್ಯಾಗ ಮಾಡಿ ನಮ್ಮನ್ನ ಸಾಕಿದ್ದಾರೆ. I'm 26 years old and I have 7 years of work experience. ಅದಕ್ಕಿಂತ ಮುಂಚೆನೂ ಚಿಕ್ಕ ಪುಟ್ಟ ಪೇಪರ್ ಹಾಕ್ತಾ ಇದ್ದೆ, ಹಾಲ್ ಹಾಕ್ತಾ ಇದ್ದೆ, ಸೆಕ್ಯೂರಿಟಿ ಕೆಲಸ ಮಾಡ್ತಾ ಇದ್ದೆ, ಈವೆಂಟ್ಸ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದೆ, ಇದೆಲ್ಲ ಮಾಡಿದ್ದೀನಿ ನಾನು. ಸೊ it's okay, ಅಮ್ಮನಿಗೋಸ್ಕರ ಇದನ್ನ ಸ್ವಲ್ಪ ಸದ್ಯಕ್ಕೆ ದೂರ ಇಡೋಣ, ಅಮ್ಮನಿಗೋಸ್ಕರ ಬದುಕೋಣ, ಅವ್ರ ಆಸೆ ಆಕಾಂಕ್ಷೆಗಳು ಅವ್ರ ಕನಸುಗಳನ್ನ ನನಸು ಮಾಡೋಣ. ನಾನು ದೇವರನ್ನೇ ಹೇಳ್ತೀನಿ, ನನ್ನ ಕನಸು ಅಂತ ಏನಾದ್ರು ಇದ್ರೆ ನಮ್ಮ ಅಮ್ಮನ ಕನಸನ್ನ ನನಸು ಮಾಡೋದೆ.
ಓಕೆ, ಸೋಷಿಯಲ್ ಮೀಡಿಯಾದಲ್ಲಿ ದುಡಿತೀರಾ? ದುಡ್ಡು ಬರುತ್ತಾ?
ಅಂದರೆ ನಾನು ಪ್ರಮೋಷನ್ಸ್ ಯಾವುದು ಮಾಡಲ್ಲ ಯೂಶ್ವಲಿ, ತುಂಬ ಪ್ರಮೋಷನ್ಸ್ ಬರುತ್ತೆ ನನಗೆ. ಆ್ಯಂಡ್ ನಾನು ಹೇಳೋದೇನು ಅಂತಂದರೆ, I'm quite expensive. ನನಗೆ ಏನಂತಂದರೆ ಕ್ವೈಟ್ ಎಕ್ಸ್ಪೆನ್ಸಿವ್ ಅಂತಂದರೆ ಅವ್ರು ನನಗೆ 500 1000, I'm just giving hypothetical example, 500 1000 ಕೊಡ್ತೀನಿ ಮಾಡ್ಗುರು ಅಂತಾರೆ.
ನಾನು ಹೇಳ್ತೀನಿ, sir you can't afford me, ಇಷ್ಟಕ್ಕೆ ನಾನು ಬರಲ್ಲ, ಇಷ್ಟಕ್ಕೆ ನಾನು ಮಾಡಲ್ಲ ಅಂತ ಹೇಳ್ತೀನಿ. ಸಿ, ನಾನು ಮಾಡೋ ವೀಡಿಯೋಸ್ಗೆ ಆ್ಯಂಡ್ ನೀವು ನನ್ನ ಬೇರೆಯವ್ರು ಕಂಪೇರ್ ಮಾಡ್ತಾ ಇದೀರ ಅಂತಂದರೆ, ಅಲ್ಲ ಗುರು ಅವ್ರಿಗೆ ಫಾಲೋವರ್ಸ್ ಜಾಸ್ತಿ ಇದ್ದಾರೆ, ನಾಳೆನೇ 1 ಮಿಲಿಯನ್ ಮಾಡ್ಕೊಳ್ಳ, ಇವತ್ತು ನೈಟೇ 1 ಮಿಲಿಯನ್ ಮಾಡ್ಕೊಳ್ಳ, ಕೊಡ್ತೀರಾ ನಂಗೆ ಅಷ್ಟು? ಅದಲ್ಲ. So look at what I'm doing. ನಾನು ಏನು ಮಾಡ್ತೀನಿ, ನನ್ನ ಕಂಟೆಂಟಲ್ಲಿ ಏನಿದೆ ಅದಕ್ಕೆ ನೀವು ರೆಸ್ಪೆಕ್ಟ್ ಕೊಡಿ. ನನಗೆ ರೆಸ್ಪೆಕ್ಟ್ ಕೊಡ್ತಿದ್ರು ಪರವಾಗಿಲ್ಲ, ನಾನು ಮಾಡ್ತಿರೋ ಕೆಲಸಕ್ಕೆ ರೆಸ್ಪೆಕ್ಟ್ ಕೊಡಿ ಅಂತ. ಆ್ಯಂಡ್ ನಾನು ಟು ಬಿ ವೆರಿ ಹಾನೆಸ್ಟ್, ನಾನು ಯಾವ ಪ್ರಮೋಷನ್ಸು ಮಾಡಲ್ಲ. ತುಂಬ ಬಂದಿದೆ, ಅಪ್ರೋಚ್ ಮಾಡಿದ್ದಾರೆ, ಸ್ವಲ್ಪ ದೊಡ್ಡನಾಗೋಣ, ಸ್ವಲ್ಪ ಕೋಟ್ ಜಾಸ್ತಿ ಮಾಡೋಣ, ಆವಾಗ ಮಾಡೋಣ ಅಂತ.
ಚಿಕ್ಕ ಚಿಕ್ಕ ಡ್ರೀಮ್ ಇಲ್ಲ, ಎಲ್ಲ ಫುಲ್ ದೊಡ್ಡ ಡ್ರೀಮ್ ಇಟ್ಕೊಂಡು ನೀವು ಇವಾಗ ಲೈಫನ್ನ ಲೀಡ್ ಮಾಡ್ತಾ ಇದ್ದೀರಾ.
ಅದೇ ಹೇಳಲ್ವಾ ರಾಕಿಂಗ್ ಸ್ಟಾರು, ಮಾರೇಗತ್ತೋ ಮಾರಣ, ಡೈನೋಸರ್ಕೋ ಮಾರೋಣ, ಇಲ್ಲಾಂದ್ರೆ ಸುಮ್ಮನೆ ಕೂತ್ಕೋಬೇಕು.
ರಾಕಿಂಗ್ ಸ್ಟಾರ್ ಅಭಿಮಾನಿ ಕೂಡ ಹೌದಾ?
ಹೌದು, ನಾನು ಎಲ್ಲ ಪ್ರತಿಯೊಬ್ಬ ಆ್ಯಕ್ಟರ್ನ ಅಭಿಮಾನಿ. ಸಿ, ನಾನು ಶಿವಣ್ಣ ನೋಡಿ ಒಂದೊಂದ್ಸಲ ನಂಗೆ ಬೇಜಾರಾಗುತ್ತೆ, ಅರೆ ಅಂತ ಏಜಲ್ಲಿ ಅಷ್ಟು ಎನರ್ಜಿ ಇದೆ, ನಮ್ಗೆ ಇಷ್ಟಿಷ್ಟಕ್ಕೆ ಸುಸ್ತಾಗ್ತೀವಿ ಅಂತ. ಡ್ಯಾನ್ಸ್ ಇನ್ಸ್ಪಿರೇಷನ್ ಅಪ್ಪು ಸರ್. ನನ್ನ ಅಪ್ಪು ಸರ್ದು ವೀಡಿಯೋಗಳೆಲ್ಲ ಹಿಟ್ ಆಗಿದೆ. ನಂಗೆ ಇನ್ನೊಂದು ಕಾನ್ಫಿಡೆನ್ಸ್ ಏನು ಗೊತ್ತಾ, ಡ್ಯಾನ್ಸ್ ಮಾಡೋದಕ್ಕೆ ತುಂಬ ಜನ ನನ್ನ ಕಾನ್ಫಿಡೆನ್ಸ್ ಬಗ್ಗೆ ಮಾತಾಡ್ತಾರೆ, ಡ್ಯಾನ್ಸ್ ಚೆನ್ನಾಗಿ ಮಾಡ್ತೀರಾ ಏರಿಯಾದಲ್ಲಿ, ಕ್ರೌಡಲ್ಲಿ ಹಂಗೆ ಹಿಂಗೆ ಅಂತಲ್ಲ. ನನಗೆ ಕಾನ್ಫಿಡೆನ್ಸ್ ಏನಂದ್ರೆ, ನನಗೆ ಡ್ಯಾನ್ಸ್ ಬರಲ್ವಲ್ಲ, ಅದೇ ಕಾನ್ಫಿಡೆನ್ಸು.
ಹೆಂಗ್ ಬೇಕಾಗ್ ಮಾಡ್ಬಿಡ್ಬೋದು.
ಹೆಂಗೆ ಬೇಕೋ ಹಂಗೆ ಮಾಡ್ಬೋದು. I enjoy what I do, it's okay, I am happy about it ಅನ್ನೋ ಥರ.
ಹಾ,
ಸೊ ನಂಗೆ ಜಡ್ಜ್ ಮಾಡಿದ್ರು ತೊಂದರೆ ಇಲ್ಲ ಗುರು, ನಾನು ಡ್ಯಾನ್ಸರ್ ಅಲ್ಲ, ನೀನು ಏನಾದ್ರು ಅನ್ಕೋ, ಆ ಸ್ಟೆಪ್ ಹಂಗಾಗ್ಬಾರ್ದಿತ್ತು, ಈ ಸ್ಟೆಪ್ ಹಿಂಗಾಗ್ಬಾರ್ದಿತ್ತು, ಓಕೆ, ನಾನು ಡ್ಯಾನ್ಸರ್ ಅಲ್ಲ. ಸೊ ಡ್ಯಾನ್ಸರ್ಸ್ಗೆ ಹಂಗೆ ಆಗಲ್ಲ, ಕೊರಿಯೋಗ್ರಾಫರ್ಸ್ಗೆ ಪಕ್ಕ ಡ್ಯಾನ್ಸರ್ಸ್ಗೆ ಒಂದು ಸ್ಟೆಪ್ ಹಂಗೆ ಹಿಂಗೆ ಹಿಂಗೆಲ್ಲ ಆಗಂಗಿಲ್ಲ, ಅವ್ರಿಗೆಲ್ಲ ಕರೆಕ್ಟಾಗಿರಬೇಕು.
ಪರ್ಫೆಕ್ಟ್ ಆಗಿ ಬರ್ಬೇಕು.
ನನಗೇನಿಲ್ಲ, I enjoy what I do. So ಅದೇ ನನ್ನ ಕಾನ್ಫಿಡೆನ್ಸ್.
okay, ನೀವು ಹೋರ್ಡಿಂಗ್ಸ್ ಇಟ್ಕೊಳ್ಳುವಾಗ ಜನಗಳಿಗೆ ಹೇಳುವಾಗ ಹೆಲ್ಮೆಟ್ ಇರೋದಿಲ್ಲ, ಬಟ್ ಡ್ಯಾನ್ಸ್ ಮಾಡುವಾಗ ಹೆಲ್ಮೆಟ್ ಹಾಕೊಳ್ತೀರಾ, ಏನಕ್ಕೆ ಅದು ಅಂತ?
ತುಂಬ ಜನ ಈ ಕ್ವಶನ್ ಕೇಳಿದ್ರೆ, ಗುರು ನಿನ್ ಕಾನ್ಫಿಡೆನ್ಸ್ ಹೆಲ್ಮೆಟು, ನೀನು ಹೆಲ್ಮೆಟ್ನ ಬಿಚ್ಚಿ ಕಾನ್ಫಿಡೆನ್ಸ್ ಇದು ಡ್ಯಾನ್ಸ್ ಮಾಡು ಅಂತ ಹೇಳ್ತಾರೆ. I am more than happy to do it. Helmet, ನನಗೂ ಹೆಲ್ಮೆಟ್ ಹಾಕೊಂಡು ಡ್ಯಾನ್ಸ್ ಮಾಡೋಕೆ ಇಷ್ಟ ಇಲ್ಲ, ತುಂಬ ಸಫಿಕೇಶನ್ ಆಗ್ತಾ ಇರುತ್ತೆ, ಏರ್ಪೋರ್ಟ್ಸ್ ತುಂಬ ಸಲ ಕೈ ಕೊಡ್ತಾ ಇರುತ್ತೆ, ತುಂಬ ಟಯರ್ಡ್ ಆಗ್ತೀನಿ ನಾನು ಆ್ಯಕ್ಚುಲಿ. ನಾನು ತುಂಬ ಕಂಫರ್ಟಬಲ್ ಆಗಿರಲ್ಲ ಡ್ಯಾನ್ಸ್ ಮಾಡೋದಕ್ಕೆ. ಬಟ್ ನನ್ನ ಉದ್ದೇಶ ಏನು, ನನ್ನ ನೋಡಿ ತುಂಬ ಜನ ಡ್ಯಾನ್ಸ್ ಮಾಡ್ತಾ ಇರ್ಬೇಕಾದ್ರೆ ಹೆಲ್ಮೆಟ್ ಹಾಕೊಂಡು ನಾನು ಹೆಲ್ಮೆಟ್ ಹಾಕೊಂಡು ಡ್ಯಾನ್ಸ್ ಮಾಡ್ತೀನಿ, ನಾನು ನೋಡ್ತಾರೆ, ಅವ್ರು ಹೆಲ್ಮೆಟ್ ಹಾಕೊಂತಾರೆ, ಅರೇ ಕರೆಕ್ಟ್ ಅಲ್ಪ, ನಾನು ಹೆಲ್ಮೆಟ್ ಹಾಕಿಲ್ಲ, ಸಿಗ್ನಲ್ ಬೇರೆ ನಿಂತಿದ್ದೀನಿ, ಪಾಪ ಹುಡುಗ ಏನೋ ಮಾಡ್ತಾ ಇದ್ದಾನೆ, ಹೆಲ್ಮೆಟ್ ಹಾಕೋಣ ಅಂತ. ಸೊ ನನ್ನ ಒಂದು main motto, main campaign to run is wear helmet. When you are on the road, please wear helmet. So ಅದಕ್ಕೆ ನಾನು I am happy to do without helmet. ನನಗೂ ಎಕ್ಸ್ಪ್ರೆಷನ್ಸ್ ತೋರಿಸಿ ಎಲ್ಲ ಏನೋ ಡ್ಯಾನ್ಸ್ ಮಾಡಬೇಕು ಅಂತ ಇರುತ್ತೆ. ಸೊ ಎಲ್ಲ ಬಾಡಿ ಲ್ಯಾಂಗ್ವೇಜಲ್ಲೇ ತೋರಿಸ್ಕೊಂಡ್ಬಿಡ್ತೀನಿ ಹೆಲ್ಮೆಟ್ ಹಾಕೊಂಡು.
ಓಕೆ, ಇಷ್ಟೊತ್ತು ನಮ್ಮ ಜೊತೆಗೆ ಇದ್ದು ನಿಮ್ಮ ಒಂದಿಷ್ಟು ಎಕ್ಸ್ಪೀರಿಯನ್ಸು, ನಿಮ್ಮ ಲೈಫಲ್ಲಿ ಆಗಿರುವಂತಹ ಒಂದಿಷ್ಟು ಘಟನೆಗಳ ಬಗ್ಗೆ ಹೇಳಿದ್ರಿ. ನಿಮ್ಮ ಮುಂದಿನ ಯೋಜನೆಗಳಂತೂ ನಮಗೆ ಬಿಟ್ಕೊಡ್ಲಿಲ್ಲ, ಬಟ್ ಏನೇನೆಲ್ಲ ಯೋಜನೆ ನೀವು ಇಟ್ಕೊಂಡಿದ್ದೀರೋ ಅದೆಲ್ಲ ಫುಲ್ಫಿಲ್ ಆಗಲಿ ಅಂತ ನಮ್ಮ ಕಡೆಯಿಂದ ನಾವು.
100%. ಅದಾದ್ಮೇಲೆ ಮತ್ತೆ ಇದೇ ಚಾನಲ್ ಇಂಟರ್ವ್ಯೂ ಕೊಡ್ತೀನಿ, ನೋಡ್ತಾ ಇರಿ.
ಸೊ ಇದು ನಮ್ಮ ಮೋಹನ್ ಅವರ ಮಾತು. ಈ ರೀತಿಯಾದಂತಹ ವಿಡಿಯೋಸ್ ಮಾಡಿ ಎಂಬ್ರಾಸಿಂಗ್ ಮೂಮೆಂಟ್ಸ್ ಕೂಡ ಆಗಿದೆ, ಆದ್ರೂ ಕೂಡ ಜನಗಳಿಗೆ ಒಳ್ಳೇದಾಗಬೇಕು, ನನ್ನ ಕಡೆಯಿಂದ ಏನೋ ಒಂದು ಒಳ್ಳೆ ಮೆಸೇಜ್ ಹೋಗಬೇಕು ಅಂತ ಈ ರೀತಿಯಾದಂತಹ ಒಂದು ಪ್ರಯತ್ನಗಳನ್ನ ಇನ್ನೂ ತನಕ ಅವರು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಮತ್ತೆ ಕೆಲವೊಂದಿಷ್ಟು ಯೋಜನೆಗಳನ್ನ ಕೂಡ ಅವರು ಇಟ್ಕೊಂಡಿದ್ದಾರೆ. ಅವರ ಎಲ್ಲ ಯೋಜನೆಗಳು ಸಕ್ಸಸ್ಫುಲ್ ಆಗಲಿ ಅಂತ ನಮ್ಮ ಕಡೆಯಿಂದ ನಾವು ಕೇಳ್ಕೊಳ್ತೀವಿ. ಇದೇ ಈ ಹೊತ್ತಿನ ವಿಶೇಷ. ಇದೇ ರೀತಿಯಾದಂತಹ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ Prajavani ನ ಫಾಲೋ ಮಾಡಿ.